Hassan ಜಿಲ್ಲೆಯಲ್ಲಿ ಮುಂದುವರೆದ ಕಾಡಾನೆ ಹಾವಳಿ, ಮನೆಯ ಅಂಗಳದಲ್ಲೇ ಹಾದುಹೋದ ಒಂಟಿ ಸಲಗ. ಅನುಘಟ್ಟ ಗ್ರಾಮದ ಚಂದನ ಎಂಬುವರ ಮನೆ. Hassan ಜಿಲ್ಲೆ ಬೇಲೂರು ತಾಲೂಕಿನ ಅನುಘಟ್ಟ ಗ್ರಾಮ. ಜೀವ ಭಯದಲ್ಲಿ ಜೀವನ ಸಾಗಿಸ್ತಾ ಇರುವ ಮಲೆನಾಡ ಜನ ಸಂಜೆ ಆರು ಗಂಟೆ ಮೇಲೆ ಮನೆಯಿಂದ ಹೊರಬರೋದಕ್ಕೂ ಕೂಡ ಭಯ ಪಡ್ತಾ ಇದ್ದಾರೆ. ಸಂಜೆ ಆಗ್ತಲೇ ಮನೆ ಬಳಿ ಬರ್ತಾ ಇರುವ ಒಂಟಿ ಸಲಗ. ಕಾಡಾನೆ ಹಾವಳಿಗೆ ಶಾಶ್ವತ ಪರಿಹಾರಕ್ಕೆ ಅಂತ ಮಲೆನಾಡಿಗರು ಇದೀಗ ಒತ್ತಾಯ ಮಾಡ್ತಾ ಇದ್ದಾರೆ. ಸಂಜೆ ಆಯ್ತು ಅಂದ್ರೆ ಸಾಕು ಆನೆಗಳು ಬರ್ತಾ ಇದೆ. ಹೆಂಗೆ ಮನೆಗೆ ನೆಂಟರು ಬರ್ತಾ ಇದ್ದಾರೋ ಇಲ್ಲೋ ಗೊತ್ತಿಲ್ಲ, ಆನೆಗಳಂತೂ ಬರ್ತಾ ಇದೆ. ಈ ಏರಿಯಾ ಏರಿಯಾದಲ್ಲಿ ಬೀದಿ ಬೀದಿಲಿ ನಾಯಿಗಳು ಓಡಾಡೋ ಥರದಲ್ಲಿ ಆನೆಗಳು ಓಡಾಡೋಕೆ ಶುರು ಆಗ್ಬಿಟ್ಟಿದೆ. Hassan, ಚಿಕ್ಕಮಗಳೂರು, ಸಕಲೇಶ್ಪುರ ಈ ಭಾಗದಲ್ಲಿ ಭಯ ಆಗದೆ ಇನ್ನೇನಾಗತ್ತೆ ಜನಕ್ಕೆ? ಅರಣ್ಯ ಇಲಾಖೆ ಗಮನಕ್ಕೆ ತಂದು ತಂದು ಮನವಿ ಮಾಡಿ ಮಾಡಿ ಸಾಕಾಗಿ ಹೋಗಿದೆ. ಅರಣ್ಯ ಇಲಾಖೆಯವರು ಈ ಕಡೆಯಿಂದ ಆನೆ ತಗೊಂಡೋಗಿ ಆ ಕಡೆ ಬಿಟ್ಟು ಬರ್ತಾ ಇದ್ದಾರೆ. ಆ ಊರಿನವರೆಲ್ಲ ಮತ್ತಲ್ಲಿ ಬೊಬ್ಬೆ ಹೊಡೆಯೋದಕ್ಕೂ ಮತ್ತಲ್ಲಿಂದ ಆನೆ ತೆಗೆದುಕೊಂಡು ಬಂದು ಇನ್ನೊಂದು ಕಡೆ ಬಿಡ್ತಾ ಇದ್ದಾರೆ. ಸೊ ಹಿಂಗೆ ಒಂದಲ್ಲ ಒಂದ್ ಕಡೆಯಲ್ಲಿ ಸಮಸ್ಯೆ ಆಗ್ತಾನೆ ಇದೆ. ಇದಕ್ಕೊಂದು ಶಾಶ್ವತ ಪರಿಹಾರ ಅನ್ನೋದು ಬೇಡವಾ ಅಂತ ಪ್ರಶ್ನಿಸ್ತಾ ಇದ್ದಾರೆ. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಇದು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ ಆನೆಗಳ ಕಾಟ. ಏನ್ ಹೇಳ್ತಾರೆ, ಯಾವ ತರ ಸಮಸ್ಯೆ ಆಗ್ತಾ ಇದೆ, ಅರಣ್ಯ ಅಧಿಕಾರಿಗಳಿಗೆ ಏನ್ ಹೇಳ್ತಾರೆ ಇದಕ್ಕೆ?
Hassan ಜಿಲ್ಲೆ ಬೇಲೂರು ತಾಲೂಕಿನ ಅನಘಟ್ಟ ಗ್ರಾಮದಲ್ಲಿ ಘಟನೆ ಕೂಡ ನಡೆದಿರುವಂತದ್ದು. ದಿನದಿಂದ ದಿನಕ್ಕೆ ಬೇಲೂರು ತಾಲೂಕಿನಲ್ಲಿ ಸಾಕಷ್ಟು ಆ ಕಾಡಾನೆಗಳ ಕಾಟ ಹೆಚ್ಚಾಗಿರ್ತಕ್ಕಂಥದ್ದು. ಕಾಡಾನೆಗಳ ಕಾಟಕ್ಕೆ ಮಲೆನಾಡಿಗರು ಸಾಕಷ್ಟು ಹೈರಾಣಾಗಿದ್ದಾರೆ. ತಡರಾತ್ರಿ ಚಂದನ್ ಎಂಬುವರ ಆ ಏನು ಮನೆಯ ಅಂಗಳಕ್ಕೆ ಕೂಡ ಆ ಕಾಡಾನೆ ಬಂದಿರುವಂತದ್ದು. ಸಿಸಿ ಕ್ಯಾಮೆರಾದಲ್ಲಿ ಇರ್ತಕ್ಕಂತಹ ದೃಶ್ಯವನ್ನ ಗಮನಿಸ್ತಾ ಇದ್ರಿ. ಆ ಯಾಕಂದ್ರೆ ಸಾಕಷ್ಟು ಅಲ್ಲಿನ ಜನರು ಭಯಭೀತರಾಗಿದ್ದಾರೆ. ಹೊರಬರದ ಹಾಗೆ ಆ ಎದುರಾಗಿರ್ತಕ್ಕಂಥದ್ದು ಅಲ್ಲಿನ ಜನರ ಪರಿಸ್ಥಿತಿ. ಅದೆಷ್ಟೋ ಬಾರಿ ಅರಣ್ಯ ಇಲಾಖೆಗೆ ಮನವಿ ಮಾಡಿದ್ದಾರೆ. ಅಲ್ಲೇನೋ ಒಂದೆರಡು ಕಾಡಾನೆಗಳೆಲ್ಲ, ಸುಮಾರು ಒಂದು ಐವತ್ತರಿಂದ ಅರವತ್ತಕ್ಕೂ ಹೆಚ್ಚು ಕಾಡಾನೆಗಳು ಬೇಲೂರು ಭಾಗದಲ್ಲಿ ಸಾಕಷ್ಟು ಬೀಡು ಬಿಟ್ಟಿದ್ದಾವೆ. ಇವತ್ತು ಒಂದು ದಿನದ ಆ ಇವತ್ತು ಒಂದು ಜಾಗದಲ್ಲಿ ಇದ್ರೆ ಮತ್ತೊಂದು ದಿನದಲ್ಲಿ ಮತ್ತೊಂದು ಜಾಗಕ್ಕೆ ಆನೆಗಳು ಹೋಗುವಂತಹ ಪರಿಸ್ಥಿತಿ ಎದುರಾಗಿದೆ. ಈಗ ಈಗಾಗ್ಲೇ ಚಳಿಗಾಲ ಆರಂಭವಾಗಿದೆ. ಆಹಾರವನ್ನು ಅರಸಿ ಕಾಡಿನಿಂದ ನಾಡಿನತ್ತ ಆನೆಗಳು ಕೂಡ ಲಗ್ಗೆ ಇಡ್ತಾ ಇರುವಂತದ್ದು. ಜೊತೆಗೆ ಆ ಸಾಕಷ್ಟು ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಭಟನೆಗಳು, ಶಾಶ್ವತ ಪರಿಹಾರ ಕೊಡಿ ಅನ್ನುವ ಮೂಲಕ ಎಷ್ಟೋ ಅದೆಷ್ಟೋ ಬಾರಿ ಪ್ರತಿಭಟನೆಗಳಾಗಿವೆ, ಯಾವುದು ಕೂಡ ಆ ಫಲಪ್ರದ ಆಗ್ತಾ ಇಲ್ಲ. ಇಲ್ಲಿ ಎಲ್ಲೋ ಒಂದ್ ಕಡೆ ತಾರತಮ್ಯ ಎಲ್ಲಾ ಸರ್ಕಾರದವರು, ಬಿಜೆಪಿ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಎಲ್ಲಾ ಸರ್ಕಾರಗಳು ಕಾಡಾನೆಗಳ ಶಾಶ್ವತ ಪರಿಹಾರಕ್ಕೆ ಸಂಪೂರ್ಣವಾಗಿ ವಿಫಲವಾಗಿದೆ ಅನ್ನುವ ಆರೋಪಗಳು ಸದ್ಯಕ್ಕೆ ಕೇಳಿ ಬರ್ತಾ ಇರುವಂತದ್ದು. ಒಟ್ಟಾರೆ ಈ ಕಾಡಾನೆ ಕಾಟದಿಂದ ಬೇಲೂರು ತಾಲೂಕಿನ ಆ ಮಲೆನಾಡಿಗರೇನಿದ್ದಾರೆ ಅವರು ಹೈರಾಣಾಗಿರ್ತಕ್ಕಂಥದ್ದು ನೀತಿ.
ಓಕೆ, thank you Prakash ತಮ್ಮೆಲ್ಲ ಡೀಟೇಲ್ಸ್ಗಾಗಿ.